ಸ್ವದೇಶಿ ಜಾಗರಣಾ ಮಂಚ್ ಕರ್ನಾಟಕದ ವತಿಯಿಂದ ನವೆಂಬರ್ ಹನ್ನೆರಡರಿಂದ ಹದಿನಾರರವರೆಗೆ ಚಿತ್ರದುರ್ಗದಲ್ಲಿ ಆಯೋಜಿಸಿರುವ ಸ್ವದೇಶಿ ಮೇಳದ ಭಿತ್ತಿಪತ್ರವನ್ನು ವಿಧಾನ ಪರಿಷತ್ ಸದಸ್ಯ ಕೆಎಸ್ ನವೀನ್ ಹಾಗೂ ಮೇಳದ ಸಂಘಟಕ ಕೆ ಜಗದೀಶ್ ಬಿಡುಗಡೆ ಮಾಡಿದರು.
ಕೃಷಿ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧನೆಯನ್ನು ಮಾಡಿರುವಂತವರು ಅವರು ಮಹಿಳೆಯರು ಹೆಚ್ಚು ಹಾಗೂ ಎಂ ಸಿ ರವಿಚಂದ್ರನ್.
ಬಳಿಕ ಕೆಎಸ್ ನವೀನ್, ಪ್ಲಾಸ್ಟಿಕ್ ಮುಕ್ತ ಮೇಳ ಇದಾಗಿದ್ದು, ದೇಸಿ ಗೋತಳಿ ಪ್ರದರ್ಶನ, ಸಾವಯವ ಕೃಷಿ ಸಂವಾದ, ಆಯುರ್ವೇದ ಶಿಬಿರಗಳು ಮತ್ತು ವಿದ್ಯಾರ್ಥಿಗಳಿಗೆ ದೇಸಿ ಕ್ರೀಡಾ ಸ್ಪರ್ಧೆಗಳು ಆಕರ್ಷಣೆಯಾಗಿರಲಿವೆ. ಪ್ರತಿದಿನ ಸಂಜೆ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ಎಲ್ಲ ಕಾರ್ಯಕ್ರಮಗಳಿಗೆ ಸಾರ್ವಜನಿಕರಿಗೆ ಉಚಿತ ಪ್ರವೇಶ ಕಲ್ಪಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಮಹಿಳೆಯ ಒಂದು ಟ್ರೆಡಿಷನಲ್ ಬಟ್ಟೆ ಅಂದರೆ ಸೀರೆ. ಯಾರು ಸೀರೆಯನ್ನು ಉಟ್ಕೊಂಡ್ ಬರ್ತಾರೆ ಅವ್ರಿಗೆ ಪ್ರತಿ ದಿವಸ ಬಹುಮಾನದ ವಿತರಣೆ, ಈ ತರದ ಅನೇಕ ಸ್ವಾರಸ್ಯಕರವಾಗಿರುವಂತ ಮತ್ತು ಆಕರ್ಷಣೀಯವಾಗಿರುವಂತ ಸ್ವದೇಶಿ ಮೇಳವನ್ನ ನಾವು ಆಯೋಜನೆಯನ್ನ ಮಾಡ್ತಾ ಇದ್ದೀವಿ.
ಕೆ ಜಗದೀಶ್, ಗುಡಿ ಕೈಗಾರಿಕೆ ಮತ್ತು ಸ್ಥಳೀಯ ಉತ್ಪನ್ನಗಳಿಗೆ ಮಾರುಕಟ್ಟೆ ಕಲ್ಪಿಸುವ ಉದ್ದೇಶದಿಂದ ಮೇಳ ಆಯೋಜಿಸಲಾಗಿದೆ. ಇನ್ನೂರಕ್ಕೂ ಹೆಚ್ಚು ಮಳಿಗೆಗಳನ್ನು ಸ್ಥಾಪಿಸಲಾಗಿದ್ದು, ದೇಶದ ವಿವಿಧೆಡೆಯ ಕರಕುಶಲಕರ್ಮಿಗಳು ಪಾಲ್ಗೊಳ್ಳಲಿದ್ದಾರೆ ಎಂದು ಹೇಳಿದರು.
ಈ ದೃಷ್ಟಿಯಿಂದ ಈ ಸ್ವದೇಶಿ ಜಾಗರಣ ಮಂಚ ಮಾಡ್ತಿರೋ ಕೆಲಸಗಳಂದ್ರೆ ಮುಖ್ಯವಾದ ಆರ್ಥಿಕ ಸ್ವಾವಲಂಬನೆಯ ಒಂದು ಉದ್ಯೋಗ, ಇದು ಆಂದೋಲನ. ಈ ಹಿನ್ನೆಲೆಯಲ್ಲಿ ನಾವು ಎಲ್ಲ ಜಿಲ್ಲೆಗಳಲ್ಲಿ ಸ್ವದೇಶಿ ಮೇಳ ಆಯೋಜನೆ ಮಾಡ್ತೇವೆ.